ನಮಸ್ಕಾರ, ನಾನು ತೋರಿಸ್ತಿರೋಂಥ ಜಾಗ ತಾಳಗುಪ್ಪದಿಂದ ಸೊರಬಕ್ಕೆ ಹೋಗುವ ಮುಖ್ಯ ರಸ್ತೆ. ಈ ರಸ್ತೆ ಈ ಸೈದೂರು ಮತ್ತೆ ಹಿರೇನಲ್ಲೂರು ಗ್ರಾಮ ಪಂಚಾಯತಿ ಮುಖಾಂತರ ಹೋಗುತ್ತೆ. ಇಲ್ಲಿ ಈ ನಾ ತೋರಿಸ್ತಿರೋಂಥ ಜಾಗ ಮನ್ಮನೆ ಗ್ರಾಮ ಪಂಚಾಯತಿಯ ಮಳವಳ್ಳಿ ಗ್ರಾಮ ಅಂತ ಇಲ್ಲಿ ಒಬ್ಬರು ಸ್ಥಳೀಯರು ಹೇಳಿದ್ರು. ನಂಗೆ ನಿಖರವಾದ ಮಾಹಿತಿ ಇಲ್ಲ. ಆದ್ರೆ ಇಲ್ಲಿ ಕಸಗಳನ್ನೆಲ್ಲ ವಿಲೇವಾರಿ ಮಾಡಿದ್ದಾರೆ, ರಸ್ತೆ ಪಕ್ಕ ಕಸಗಳನ್ನೆಲ್ಲ ವಿಲೇವಾರಿ ಮಾಡಿದ್ದಾರೆ. ಇದು ಆಳ ಇರೋದ್ರಿಂದ ಇಲ್ಲಿ ನೀರು ಕೂಡ ತುಂಬಿಕೊಂಡಿದೆ. ಈಗ ಮಳೆಗಾಲ ಆಗಿರೋದ್ರಿಂದ ಇಲ್ಲಿ ಕಸ ಎಷ್ಟು ಹಾಕಿದಾರೆ ಅಂತ ಹೇಳಿದ್ರೆ ತುಂಬಾ ವಿಪರೀತವಾಗಿ ಹಾಕಿದಾರೆ. ನಾನು ಈ ವಿಡಿಯೋ ಪೂರ್ತಿ ತೋರಿಸ್ತೀನಿ ನೋಡಿ, ಎಷ್ಟು ಕಸ ಹಾಕಿದಾರೆ ಅಂತ ಹೇಳಿ. ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಅಂತೂ ಇಲ್ವೇ ಇಲ್ಲ ಅನ್ಸಂತೆ. ಯಾಕಂದ್ರೆ ಇದ್ದಿದ್ರೆ ಅವರು ಈ ಪರಿಸ್ಥಿತಿ ಬರ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ. ಇಲ್ಲಿ ಅಧಿಕಾರಿಗಳಂತೂ ಇಲ್ವೇ ಇಲ್ಲ ಬಿಡಿ, ಯಾಕಂದ್ರೆ ಅವರಿಗೆ ಜೀವನೂ ಇಲ್ಲ ಇಲ್ಲಿ ಅಧಿಕಾರಿಗಳಿಗೆ. ಮತ್ತೆ ಇಲ್ಲಿಯ ಜನ ಹೇಗ್ ಜೀವನ ಮಾಡ್ತಾ ಇದಾರೆ ಅಂತ ಈ ಪರಿಸ್ಥಿತಿಲಿ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಈ ಕಸ ಎಲ್ಲದೂ ಕೂಡ ಕರಗಿ ಏನಾದ್ರು ವಿಷ ಆಗ್ಬೋದು. ಆ ವಿಷ ನೀರನ್ನ ಯಾವ್ದಾದ್ರು ಜಾನುವಾರುಗಳು ಸೇವಿಸಿದ್ರೆ ಅದಕ್ಕೆ ಕಾಯಿಲೆಗಳು ಬರೋದಿರೋದು ಅಥವಾ ಅದು ಜಾನುವಾರುಗಳು ಸತ್ತೋಗುವಂತ ಸಂದರ್ಭಗಳು ಕೂಡ ಬರ್ಬೋದು. ಅದೇ ಇಲ್ಲಿ ಸ್ಥಳೀಯರು ನೀವು ನಿಜವಾಗ್ಲೂ ಆಯ್ಕೆ ಮಾಡಿ ಕಳ್ಸಿದ್ರಲ್ಲ ಈ ಜನಪ್ರತಿನಿಧಿಗಳು, ಅವರಂತೂ ನಿಮ್ಮ ಪಾಲಿಗೆ ಯಾರೂ ಇಲ್ಲ ಬಿಡಿ. ಅದು ಎಲ್ಲಿ ಈಗ ತೋರಿಸ್ತಾ ಇದೀವಿ. ಇಲ್ಲಿ ಇಂಥ ಒಂದು ಈ ಸ್ವಚ್ಛ ಭಾರತ ಅಭಿಯಾನ ಅಂತ ಮಾಡಿದ್ರು ಮೋದಿ ಅವರು. ಈ ಸ್ವಚ್ಛ ಭಾರತ ಅಭಿಯಾನಕ್ಕೆ ಜಾಹೀರಾತಿಗಾಗಿ ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿದ್ರು. ಮತ್ತೆ ನಮ್ಮ ಈ ಸ್ಥಳೀಯವಾಗಿ ಈ ಆಶಾ ಕಾರ್ಯಕರ್ತರು ಇಟ್ಕೊಂಡಿರ್ತಾರೆ, ಅವರಿಗೆ ಮನೆ ಮನೆಗೆಲ್ಲ ಕಳಿಸ್ತಾರೆ, ತೊಟ್ಟಿಗಳಲ್ಲಿ ನೀರಿಡಬೇಡಿ, ಹಾಗೆ ಮಾಡಿ ಹೀಗ್ ಮಾಡಿ, ಜನಜಾಗೃತಿ ಮಾಡಿ ಅಂತೇಳಿ. ಇಲ್ಲಿ ಊರ್ ಮುಂದೆ ಇಷ್ಟೊಂದೆಲ್ಲ ಕಚಡ ಇಟ್ಕೊಂಡು ಸ್ವಾಮಿ, ಅದು ಯಾವ ತರ ಇದೀರಾ ನೀವು ಅಧಿಕಾರಿಗಳು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದಿಷ್ಟು ಕಣ್ಬಿಟ್ಟು ನೋಡ್ಬೇಕು, ನೀವು ಈ ಪರಿಸ್ಥಿತಿನ ಸ್ವಲ್ಪ ಕಣ್ಬಿಟ್ಟು ನೋಡ್ಬೇಕು. ಇದರಿಂದ ಸಾಂಕ್ರಾಮಿಕ ರೋಗಗಳು ಕೂಡ ಹರಡ್ತವೆ. ನಿಜವಾಗ್ಲೂ ಇದು ಸ್ವಚ್ಛ ಭಾರತ ಅಭಿಯಾನಕ್ಕೆ ಒಂಥರ ಭಂಗ ಬರುವಂತ ಒಂದು ಕೆಲಸನ ಮಾಡ್ತಾ ಇರಲಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು. ಈ ಸ್ವಚ್ಛ ಭಾರತ ಅಭಿಯಾನಕ್ಕೆ ಒಂದು ಭಂಗ ಬರುವಂತ ಕೆಲಸ ಮಾಡ್ತಾ ಇದಾರೆ. ದಯವಿಟ್ಟು ಇಲ್ಲಿ ಸಾರ್ವಜನಿಕರು ನೋಡಿ, ಈ ವಿಡಿಯೋನ ಹೆಚ್ಚು ಕಮ್ಮಿ ಕೇಂದ್ರ ಸರ್ಕಾರದ ಮೋದಿ ಅವರಿಗೆ ಮುಟ್ಟುವಷ್ಟು ನೀವು ಶೇರ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಂತಹ ಪರಿಸ್ಥಿತಿಲಿ ಇರ್ಲಿಕ್ಕೆ ಭಾರಿ ಕಷ್ಟ ಆಗತ್ತೆ, ಮತ್ತೆ ನಮ್ಮ ಪರಿಸರ ಕೂಡ ಹಾಳಾಗತ್ತೆ. ಒಂದಿಷ್ಟು ಜನ ಪರಿಸರ ತಜ್ಞರು ಒಂದಿಷ್ಟು ಕೆಲಸಗಳನ್ನ ಮಾಡ್ತಾರೆ. ಇತ್ತೀಚೆಗೆ ನಮ್ಮ ಈಶ್ವರ್ ಖಂಡ್ರೆ ಅವರು ಹೇಳಿಕೆ ಕೊಟ್ಟಿದ್ರು, ಎಲ್ಲಿ ಅಂದ್ರೆ ಈ ಜಾನುವಾರುಗಳನ್ನ ಕಾಡಿಗೆ ಬಿಡಬೇಡಿ ಅಂತ ಹೇಳಿ. ಈ ಪರಿಸರವಾದಿಗಳು ಹೇಳಿರೋದ್ರಿಂದ ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಾನು ಕೂಡ ಹೇಳಿದ್ದಾರೆ. ಈ ಪರಿಸರವಾದಿಗಳು ಇಂಥ ಒಂದು ಕೆಲಸನೂ ಮಾಡ್ಬೇಕು. ನೀವು ಪರಿಸರ ಸುದ್ದಿ ಆಗ್ಬೇಕು ಅಂತಂದ್ರೆ ಇಂಥ ಕೆಲಸಗಳು ಕೂಡ ನೀವು ಮಾಡ್ಬೇಕು ಅಂತ ದಯವಿಟ್ಟು ನಾವು ಕೇಳ್ಕೊಳ್ತಾ ಇದೀವಿ. ಇಲ್ಲಿ ನಾವು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡ್ಬೇಕು ಇಲ್ಲಿ ಸಾರ್ವಜನಿಕರು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನೋಡಿದವರು ಕೂಡ ನಾನು ಈ ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ.